ಶಿಡ್ಲಘಟ್ಟ ತಾಲೂಕಿನ ಗೌಡನಹಳ್ಳಿಯಲ್ಲಿ ಗಣೇಶ ಹಬ್ಬದ ಸಂಭ್ರಮ. ಭಾದ್ರಪದ ಶುದ್ಧ ಚತುರ್ಥಿಯಂದು ದೇಶದಾದ್ಯಂತ ಗಣೇಶ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುವ ಸಂಪ್ರದಾಯದಂತೆ ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಟಿಹಳ್ಳಿ ಹೋಬಳಿಯ ಗೌಡನಹಳ್ಳಿಯಲ್ಲಿಯೂ ಗಣೇಶೋತ್ಸವವನ್ನು ಹರ್ಷೋಲ್ಲಾಸಗಳಿಂದ ಆಚರಿಸಲಾಯಿತು. ಗ್ರಾಮಸ್ಥರ ಸಹಕಾರದಿಂದ ಪ್ರತಿಷ್ಠಾಪಿಸಲಾದ ಗಣಪತಿ ವಿಗ್ರಹಕ್ಕೆ ಕಳೆದ 4 ದಿನಗಳಿಂದ ವಿಶೇಷ ಪೂಜೆ ಸಲ್ಲಿಸಲಾಗಿದ್ದು, ಪ್ರತಿದಿನ ಪ್ರಸಾದ ವಿತರಣೆ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಶನಿವಾರ ಸಂಜೆ ಕರ್ನಾಟಕ ಕದಂಬ ಸೈನ್ಯ ತಾಲೂಕು ಅಧ್ಯಕ್ಷ ಕಲಾವಿದ ಸಿಎನ್ ಮುನಿರಾಜು ಅವರ ಸಹಯೋಗದೊಂದಿಗೆ ಗೀತ ರಸಮಂಜರಿ ಹಾಗೂ ಸಾಂಸ್ಕೃತಿಕ ನೃತ್ಯ ಕಾರ್ಯಕ್ರಮ ಜರುಗಿತು. ಅವರು ಭಕ್ತಿಗೀತೆಗಳನ್ನು ಆಲಾಪಿಸಿ ಭಕ್ತರ ಮನಗೆದ್ರೆ, ಕಲಾವಿದ ಸಿಎನ್ ಮುನಿರಾಜುರವರಿಂದ ಮಿಮಿಕ್ರಿ ಗಾಯನ, ರಸಮಂಜರಿ, ಸಾಂಸ್ಕೃತಿಕ ನೃತ್ಯಗಳನ್ನು ನಡೆಸಿಕೊಟ್ರು. ಮಾಸ್ಟರ್ ನೇತೃತ್ವದ ಚಾರ್ಮಿ ಡ್ಯಾನ್ಸ್ ಸ್ಟುಡಿಯೋ ತಂಡ ಹಾಗೂ ಸುಬ್ಬು ಡ್ಯಾನ್ಸ್ ಅಕಾಡೆಮಿ ತಂಡ ನೃತ್ಯ ಪ್ರದರ್ಶನ ನೀಡಿದ್ವು. ನಂತರ ಮಾತನಾಡಿದ ಮುಖಂಡ ಗೌಡನಹಳ್ಳಿ ಮಂಜುನಾಥ್, ಸಂಪ್ರದಾಯದಲ್ಲಿ ಸಾಮಾನ್ಯವಾಗಿ ಗಣೇಶ ಹಬ್ಬವು ಭಾದ್ರಪದ ಚೌತಿಯ ದಿನದಂದು ಬರೋದ್ರಿಂದ ಆ ದಿನ ವಿಶೇಷವಾಗಿ ದೇಶದಾದ್ಯಂತ ಗಣೇಶ ವಾರಗಟ್ಟಲೆ ಸಂಭ್ರಮದಿಂದ ಆಚರಿಸೋದು ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಅಂದು ದೇಗುಲಗಳು ಸೇರಿದಂತೆ ವಿವಿಧ ಸ್ಥಳಗಳಲ್ಲಿ ಗಣಪತಿ ವಿಗ್ರಹ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸೋದು ವಾಡಿಕೆಯಾಗಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಮಹಿಳೆಯರು, ರೈತ ಬಾಂಧವರು ಹಾಗೂ ಅನೇಕ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಹಬ್ಬದ ಸಂಭ್ರಮವನ್ನು ಹಂಚಿಕೊಂಡರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮಾಡಿದ್ರೆ ಮಾತ್ರ ಕೆಲಸ ಆಗೋದು. ಇಲ್ಲಿ ಯಾವುದೇ ಭೇದ ಭಾವನೆ ಇರಲ್ಲ. ದಯವಿಟ್ಟು ಮತ್ತೊಮ್ಮೆ ಕೇಳ್ಕೊಂತ ಇದ್ದೀವಿ, ನಾವೆಲ್ಲ ಮಾನವರು, ಮನುಷ್ಯರು. ಯಾವುದೇ ತರ ತಾರತಮ್ಯ ಇಲ್ಲ, ಭೇದ ಭಾವನೆ ಇಲ್ಲ. ಮುಖ್ಯವಾಗಿ ನಮ್ಮಲ್ಲಿ ರಾಜಕೀಯ ಇಲ್ಲ. ಆದ ಕಾರಣ ಈ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಮುಂದಿನ ಇನ್ನೂ ಹೆಚ್ಚಿನ ಒಳ್ಳೆ ಕಾರ್ಯಕ್ರಮ ಮಾಡೋಣ. ವರ್ಷಕ್ಕೊಂದ್ಸತಿ ಒಂದು ಕಾರ್ಯಕ್ರಮ ಮಾಡೋಣ. ಎಲ್ಲರ ಹೆಣ್ಣು ಮಕ್ಕಳು, ನಾವು ಗಂಡು ಮಕ್ಕಳು ಏನಿದೆ, ಒಂದು ಮನೆ ತರ ಸೇರಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ನಿಜವಾಗ್ಲೂ ಅರ್ಥ ಸಿಗುತ್ತೆ. ಗೌಡನಹಳ್ಳಿಗೂ ಒಂದು ಹೆಮ್ಮೆ ಆಗುತ್ತೆ. ಇವ್ರು ಹುಟ್ಟಿದಕ್ಕೂ ನಮಗೂ ಸಾರ್ಥಕ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಊರಲ್ಲಿ ಏನು ಹುಟ್ಟಿ ಆಚೆ ಹೋಗಿ ವ್ಯವಹಾರಗಳು ಮಾಡಿ ಅವ್ರದೇ ಆದ ಲೈಫ್ ಕಂಡಿಟ್ಕೊಂಡು ಅವ್ರದೇ ಆದ ಜೀವನ ಮಾಡ್ತಾ ಇದ್ರಲ್ಲ, ಅವ್ರನ್ನೆಲ್ಲ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ. ಅವ್ರನ್ನೆಲ್ಲ ಗುರುತಿಸಿದಾಗ ಖಂಡಿತ ಈ ಊರಲ್ಲಿ ನಮ್ಮಲ್ಲಿ ಏನಾಗುತ್ತಂದ್ರೆ, ನಾವೆಲ್ಲ ಇರ್ತೀವಿ, ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿಗೋ, ಇನ್ನೊಬ್ರಿಗೋ, ಇವ್ ನಮ್ಮ ದೊಡ್ಡಪ್ಪ, ಅವ್ರು ಚಿಕ್ಕಪ್ಪ, ಇವ್ ನಮ್ಮೂರು ಅನ್ನೋ ಸಂಬಂಧ ಕಳ್ಕೊಂಡ್ ಬಿಟ್ಟಿದೀವಿ. ಇವೆಲ್ಲ ಕಳೆಯೋಕೆ ಸೇರ್ಬೇಕಾ? ಯಾಕಂದ್ರೆ ಇಂಥ ಕಾರ್ಯಕ್ರಮ ಮಾತ್ರ ಮಾತ್ರ ನಾವೆಲ್ಲ ಸೇರೋದು, ಬೇರೆ ಯಾವುದಕ್ಕೂ ಸೇರಕ್ಕೆ ಅವಕಾಶ ಇರಲ್ಲ. ಮುಂದಿನ ದಿನಗಳಲ್ಲಿ ಸೇರೋಣ. Thank you very much. ಮತ್ತೆ ನಾಳೆ ಗಣೇಶ ವಿಸರ್ಜನೆ ಇದೆ. ದಯವಿಟ್ಟು ಯುವಕರಲ್ಲಿ ವಿನಂತಿ, ನೀವು ಏನೇ ಕಾರ್ಯಕ್ರಮ ಎಷ್ಟು ಬೇಕಾದ್ರೂ ಕುಣೀರಿ, ಡ್ಯಾನ್ಸ್ ಆಡಿ, ನೋ ಪ್ರಾಬ್ಲಮ್. ಬಟ್ ಯಾವುದೇ ತರ ತೀರ್ಥ ತಗೊಂಡು ಗಲಾಟೆ ಮಾಡ್ಕೊಳ್ಳೋದು, ಒಬ್ರಿಗೊಬ್ರು ಅಸಹ್ಯ ಮಾಡ್ಕೊಳ್ಳೋದು ಮಾಡ್ಕೊಂಡು ಅಂದ್ರೆ ಒಂದು ಏನೋ ಒಂದು ಹೆಸರಿದೆ, ಓ ಗೌರ್ಮೆಂಟ್ ಅಂದ್ರೆ ಬುದ್ಧಿವಂತರಪ್ಪ, ಒಳ್ಳೆಯವರು, ಅವರೆಲ್ಲ ಸಿಸ್ಟಮೆಟಿಕ್ ಇದ್ದಾರಂತ. ಅದನ್ನೆಲ್ಲ ನಾವು ಕಾಪಾಡ್ಕೊಳ್ಬೇಕಂದ್ರೆ ನಾವು ಎಲ್ಲರೂ ಯಾರೋ ಹಿರಿಯರು, ದೊಡ್ಡವರು, ಚಿಕ್ಕವರು ಒಂದು ಮಾತು ಹೇಳಿದಾಗ ತಲೆಬಗ್ಗಿಸಿ ಮಾತು ಕೇಳಿ, ಅವ್ರಿಗೆ ರಿವರ್ಸ್ ಮಾತಾಡಕ್ ಹೋಗ್ಬೇಡಿ. ಒಂದ್ಸತಿ ತಪ್ಪಾಗಿ ಹೇಳಿದ್ರು ಆಯ್ತು ಅನ್ಕೊಂಡು ಹೋಗ್ಬಿಟ್ರೆ ಏನೂ ಆಗಲ್ಲ, ನಮ್ಮೇನು ಆಸ್ತಿ ಏನೂ ಹೋಗಲ್ಲ. ಅದು ತಿಳ್ಕೊ.
Balakrishna, Nandamuri Balakrishna. క్యాతికంగే సెంటర్ జన్మ జనుకుర్తికంగే, నీ ఇంటికి వచ్చా, నీ వాకిలికి వచ్చా, నీ ఇంటికి వచ్చా. ಇದು ಬಾಲಕೃಷ್ಣ dialogue. NT Ramarao dialogue ಗೊತ್ತಾ?
ఏమి ఏమి ఏమి, ఎంత మాట చెప్పితివి, ఎంత నచ్చ పలికితివా! ఓహో, నీ లేఖ లేఖలు పంపుతున్న పారిజాత వేళలో నీ అకల సికల సికల అకలాండ మనమును సృష్టించలేకపోయటమా? ఎంత మాట పలికితివా, నచ్చ పలికితివా పాంచాలి పంచపత్రిక! ఎంత మాట, ఎంత మాట! ಇದು NTR dialogue. ಈಗ ಒಂದು ಗೀತೆಯನ್ನು ಪ್ರಾರಂಭಿಸೋಣ. ಸಂತೋಷ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ. ನಾನು ಮೊದಲಿಂದನೂ ಹೇಳ್ಕೊಂತ ಬರ್ತಾ ಇದ್ದೆ, ಅಭಿಮಾನಿಗಳು ದೇವರುಗಳು ಎಲ್ಲಿದ್ದಾರೆ ಅಂದ್ರೆ ನೋಡಿ ಇಲ್ಲಿ ಗೌಡನಹಳ್ಳಿಯಲ್ಲೇ ಇದ್ದಾರಲ್ಲಪ್ಪ. ಬಹಳ ಸಂತೋಷ ಆಗ್ತದೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ. ಏನಿವತ್ತು ನಮ್ಮ ನಾಡು ನುಡಿ ಭಾಷೆ ಬೆಳೆಸುವ ನಿಟ್ಟಿನಲ್ಲಿ ನೀವೆಲ್ಲ ಸಹಕಾರ ಕೊಡ್ತಾ ಇದ್ರಿ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ತುಂಬ ತುಂಬ ಬಹಳ ಸಂತೋಷ ಆಗ್ತಾ ಇದೆ. ಈಗ NS Rao, NS Rao ಯಾರು ಗೊತ್ತು? ಯಾರು ಗೊತ್ತು ಹೇಳ್ರಿ? NS Rao Umashree ಜೊತೆಯಲ್ಲಿ ಮಾಡ್ತಾ ಇದ್ರು ಸುಮಾರು ಸಿನಿಮಾಗಳಲ್ಲಿ. ಗೊತ್ತಾ ನಿಮ್ಗೆ NS Rao? ಗೊತ್ತಿಲ್ವಾ? 1980ನೇ ದಶಕದಿಂದ 90 ದಶಕದವರೆಗೂ ಮಿಂಚಿದವರು NS Rao ಅವರು. ಅವ್ರು ಬಂದಿದ್ದಾರೆ ವೇದಿಕೆ ಮೇಲೆ. ಏವೋ ಕಿಲ ಕಿಲೋ ಏವೋ, ನಾವು NS Rao ಏನು ಇವತ್ತು ಕಾರ್ಯಕ್ರಮ ಬರ್ಬೇಕಾದ್ರೆ ನಮ್ಮ ಮನೆ ಹೇಳಿದ್ರು, ಮೊಬೈಲ್ ತಗೊಂಡ್ರು ಭಾಳ ಚುಟ್ಟು ಬಂದ್ಬಿಟ್ರು. ಏವೋ ಕಿಲ ಕಿಲೋ. ನೋಡಿ, NS Rao ಅವರು. ಸಿಲೋನ್ ಸ್ಟೇಷನ್ಸ್ ಇವರು ನಿರೂಪಣೆ ಮಾಡ್ತಕ್ಕಂಥ ಒಬ್ರು ಮಾಡ್ತಾ ಇದ್ರು, ಅದು ಕೇಳಿದ್ದೀರಾ? ಕೇಳಿಲ್ಲ. ಸಿಲೋನ್ ಸ್ಟೇಷನ್ ಬಹಳ ಫೇಮಸ್ಸು. ಅವರು ಲೇಡೀಸ್ ಒಬ್ರು ಮಾತಾಡ್ತಾರೆ, ಹೆಂಗೆ ಮಾತಾಡ್ತಾರೆ ಅಂದರೆ, ಈಗ ನೀವು ಕೇಳ ಬಯಸುವ ಗೀತೆ ನಾನು ನನ್ನ ಹೆಂಡತಿ ಚಿತ್ರದ್ದು. ಅಪೇಕ್ಷೆ ಪಟ್ಟಿದ್ದಾರೆ ಶಿಡ್ಲಘಟ್ಟ ತಾಲೂಕಿನ ಗೌಡನಹಳ್ಳಿನ ರಾಮಕ್ಕ, ತಿಮ್ಮಕ್ಕ, ಮಲ್ಲಕ್ಕ, ಯಲ್ಲಕ್ಕ, ಭೀಮಕ್ಕ. ನೋಡಿ, ಇದು ಸಿಲೋನ್ ಸ್ಟೇಷನಲ್ಲಿ ಇದೇ ಥರ ಬರ್ತಾ ಇದ್ದಿದ್ದು. ಈ ಥರದ್ದು ಬಹಳ ಇರ್ತವೆ ನಗಿಸ್ಬೇಕಂದ್ರೆ. ಆಮೇಲೆ ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವ್ರು ಯಾರು ಗೊತ್ತು? ಗೊತ್ತಲ್ಲ? ಮೆಗಾಸ್ಟಾರ್ ಚಿರಂಜೀವಿ ಗೊತ್ತಲ್ಲ? ಅವ್ರದ್ದೊಂದು ಡೈಲಾಗ್. ఒరేయ్, మీరు పోకర్ రౌడీలు, పేకర్ రౌడీలు అయితే నేను రాయలసీమ రుస్తుంని, నైజాం దాదాని, ఆంధ్ర గూండాని. టోటల్గా ఈ స్టేట్ రౌడీని. డిటల్ గిటల్గా గిచ్చిమంటారా లేక గిటల్ డిటల్గా గిచ్చిమంటారా? ప్రెస్ you. ఏమి చీర కూడా ఊడదీసుకొని నా ఎదురు నించుంటున్న కూడా కెపాసిటీ ఉన్న మనిషిని. కార్మికులు శ్రేయస్సుగా లీడర్ రాజుగాను, తల్లికి బాగుపడే కొడుకుగాను, మరి అహంకారంతో ఉన్న పెళ్ళాంకి ఘరానా మొగుడుగా త్రిపాత్రాభినయం చేస్తా. That's all. ಇದು ಮೆಗಾಸ್ಟಾರ್.
ಲೇಖಿತ. ಯಾರಪ್ಪ ಲೇಖಿತ? ಲೇಖಿತ್, ಪ್ರಣೀತ್.
ಲೇಖಿತ್ ಅವನೇನಾ? ವಿವೇಕ್ ಗೋಣಿಜುಕ್ತ ಧನುಷ್ ವಿವೇಕ್ ಕಪ್ಪೆ ಗೌತಮ್ ಭೂಮಿಕಾ ನಿಶಾಂತರು ಹೊಡಿಯಪ್ಪ ಕ್ಲಾಸ್ ಭಾರ್ಗವ್.